ಕಾರ್ಯಕರ್ತರಿಗೆ, ಬಿಜೆಪಿ ಜೆಡಿಎಸ್ ಎಲ್ಲ ಕಾರ್ಯಕರ್ತರಿಗೆ ಭಾರತ್ ಮಾತಾ ಕಿ ಜೈ! ಶ್ರೀರಾಮ್!
भारत माता की जय! भारत माता की जय! भारत माता की जय! రా బాబు, ఉండి ఉండి.
ಅಣ್ಣ, ಏನು ಇವತ್ತು ಬಿ ಜೆ ಪಿಯ ಪ್ರಚಾರ ಮನೆ ಮನೆಗೂ ಕೈಗೊಂಡಿದ್ದೀರಾ, ಏನಂತ ಯಾವ ಥರ ಜನರ ಪ್ರತಿಕ್ರಿಯೆ ಬರ್ತಾ ಇದೆ?
ಈ ಸಾರಿ ನಮ್ಮ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದಿಂದ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರು ಅಭ್ಯರ್ಥಿಯಾಗಿದ್ದಾರೆ. ಅವರು ನಮ್ಮ ಜನತಾದಳ ಮತ್ತು ಬಿ ಜೆ ಪಿಯ ಮೈತ್ರಿಯ ಒಂದು ಅಭ್ಯರ್ಥಿಯಾಗಿ ಕಣಕ್ಕಿಳಿದು ಇಳಿದಿದ್ದಾರೆ. ಅವರು ಒಂದು ಒಳ್ಳೆಯ ವ್ಯಕ್ತಿತ್ವ ಇರೋರು, ಹೃದಯವಂತ ಒಂದು ವ್ಯಕ್ತಿಯವರು. ಒಂದು ಜಯದೇವ ಹೃದಯ ಆಸ್ಪತ್ರೆಯ ಒಂದು ನಿರ್ದೇಶಕರಾಗಿ ಸುಮಾರು ಲಕ್ಷಾಂತರ ಜನಕ್ಕೆ ಅವರು ಒಂದು ಕೊಡುಗೆ ಕೊಟ್ಟಿದ್ದಾರೆ. ಫ್ರೀ ಒಂದು ಟ್ರೀಟ್ಮೆಂಟ್ಸು, ಆಪ್ರೇಷನ್ಸ್ ಆಗಲಿ ಕೊಟ್ಟು ಲಕ್ಷಾಂತರ ಜನ ಜೀವ ಉಳಿಸಿದ್ದಾರೆ. ಅಂಥ ಒಂದು ವ್ಯಕ್ತಿ ನಮಗೆ ಸಿಕ್ಕಿರೋದು ಭಾಳ ನಮಗೆ ಸಂತೋಷ ಹಾಗೂ ನಮ್ಗೆ ಅದೃಷ್ಟ ಅನ್ಬೋದು. ಇರೋ ಒಂದು ಇಪ್ಪತ್ತೆಂಟು ಅಭ್ಯರ್ಥಿಗಳಲ್ಲಿ ನಮಗೆ ಒಂದು ಕಪ್ಪು ಚುಕ್ಕೆ ಇಲ್ಲದಕ್ಕೆ ಇರ್ತಕ್ಕಂಥ ಒಂದು ಅಭ್ಯರ್ಥಿ ನಮಗೆ ಕೈಗೆ ಸಿಕ್ಕಿದ್ದಾರೆ. ಅವರು ಈ ಸಲ ಖಂಡಿತ ಗೆಲ್ತಾರೆ. ಯಾಕಂದರೆ ಕೇಂದ್ರದಲ್ಲಿ ನಮ್ಮ ನರೇಂದ್ರ ಮೋದಿಯವರ ಕೈ ಬಡಿಸ ಕೈ ಬಲಪಡಿಸಲು ಇಲ್ಲಿ ನಮ್ಮ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರು ಖಂಡಿತ ಗೆಲ್ತಾರೆ. ನಮ್ಮ ಈ ಸಲ ನಮ್ಮ ನರೇಂದ್ರ ಮೋದಿಯವರು ಏನು ಹೇಳಿದ್ರು ನೋಡ್ರಿ, ಅಬ್ಕೆ ಪಾರ್ ಚಾರ್ ಸೌ ಕಾ ಪಾರ್ ಅಂದಾಗೆ ಈ ನಾನ್ನೂರು ಸೀಟ್ಗಳಲ್ಲಿ ನಮ್ಮ ಬೆಂಗಳೂರು ಗ್ರಾಮಾಂತರ ಸಹ ಒಂದು. ಈ ಸಲ ಇಲ್ಲದ ಖಂಡಿತ ಇಲ್ಲಂದ್ರೆ ಎರಡರಿಂದ ಮೂರು ಲಕ್ಷ ಒಂದು ಮತದಾರರ ಅಂತರದಿಂದ ಖಂಡಿತ ನಮ್ಮ ಬಿ ಜೆ ಪಿ ಅಭ್ಯರ್ಥಿ ಗೆಲ್ತಾರೆ. ಯಾಕಂದರೆ ಈಗಾಗಲೇ ನಾವು ನೋಡ್ತಾ ಇದ್ದೀವಿ, ಈ ಕಾಂಗ್ರೆಸ್ ಅವ್ರು ಏನು ಕೊಟ್ಟಿದ್ದಾರೆ ಗ್ಯಾರಂಟಿಗಳು ಯಾವುದು ಅದು ಹಂಡ್ರೆಡ್ ಪರ್ಸೆಂಟ್ ಯಾರಿಗೂ ಸಿಗ್ತಾ ಇಲ್ಲ. ಅದು ಕೇವಲ ಹತ್ತರಿಂದ ಇಪ್ಪತ್ತು ಇಪ್ಪತ್ತು ಪರ್ಸೆಂಟ್ ಜನರಿಗೆ ಸಿಗ್ತಾ ಇದೆ. ಅದು ಕೊಟ್ಟಿರೋದು ಯಾರು ಶಾಶ್ವತವಾಗಿ ಒಂದು ಬಡವರಿಗೆ ಒಂದು ಆ, ನೀಗಿಸೋ ಒಂದು ಒಂದು ಅದು ಸ್ಕೀಮಲ್ಲ. ಇವರು ಕೊಡಬೇಕಾದ್ರೆ ನಿಜವಾಗ್ಲೂ ಒಂದು ಫ್ರೀ ಎಜುಕೇಷನ್ ಕೊಡಬೇಕು, ಇಲ್ಲ ಫ್ರೀ ಒಂದು ಒಂದು ಹೆಲ್ತ್ ಕೊಡಬೇಕು. ಆರೋಗ್ಯದ ಬಗ್ಗೆ ಇವರು ಫ್ರೀ ಕೊಟ್ಟರೆ ಖಂಡಿತ ದೇವ್ರಿಗೆ ಅದು ಜನಕ್ಕೆ ಒಳ್ಳೆಯದಾಗಿದೆ. ಇವ್ರು ಕೊಟ್ಟಿರೋದು ಯಾವುದು ಇದು ಟೆಂಪ್ರರಿ. ಇದು ನಮ್ಮ ದೇಶ ಸದೃಢ ಆಗಬೇಕಾದ್ರೆ ನರೇಂದ್ರ ಮೋದಿಯವರು ಒಂದು ಬಲಿಷ್ಠವಾದ ರಾಷ್ಟ್ರವನ್ನು ಕಟ್ತಾ ಇದ್ದಾರೆ. ಅವ್ರಿಗೆ ನಾವು ನಮ್ಮ ಕೈ ಜೋಡಿಸ್ಬೇಕು. ಈ ಸಲ ಖಂಡಿತ ಕೇಂದ್ರದಲ್ಲಂತೂ ನರೇಂದ್ರ ಮೋದಿಯವರು ಮತ್ತೆ ಪ್ರಧಾನಿ ಆಗ್ತಾರೆ. ನಮ್ಮ ಈ ಬೆಂಗಳೂರು ಗ್ರಾಮಾಂತರದಲ್ಲಿ ನಮ್ಮ ಹೃದಯವಂತ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರು ಈ.
ಈ ಚುನಾವಣೆ ಗೆಲ್ತಾರೆ. ನಮ್ಮ ಹೆಬ್ಬಗೋಡಿ ನಗರಸಭೆಯಲ್ಲಿ ಕನಿಷ್ಠ ಇಲ್ಲ ಇದರಿಂದ ನಾಲ್ಕು ಐದರಿಂದ ಆರು ಸಾವಿರ ನಾನು ಲೀಡ್ ಕೊಡ್ತೀನಿ ಅಂತೇಳಿ ಈ ಸಮಯದಲ್ಲಿ ನಾನು ಹೇಳಿ ಇಚ್ಛೆ ಪಡ್ತೀನಿ.
ಅಣ್ಣ, ಏನಿವತ್ತು ಚುನಾವಣೆ ಕಾವು ರಂಗೇರಿದ್ರೆ ಹೆಬ್ಬಗೋಡಿಯಲ್ಲಿ ಬಿ ಜೆ ಪಿ ಪರ ಮತಯಾಚನೆ ಯಾವ ರೀತಿಯಾಗಿ ನಡೀತದೆ?
ಸತತ ಮೂರು ದಿವಸಗಳಿಂದ ಹೆಬ್ಬಗೋಡಿಯಲ್ಲಿ ಬಿ ಜೆ ಪಿಯ ಪರವಾಗಿ ಎಲ್ಲ ವಾರ್ಡುಗಳಲ್ಲಿ, ಎಲ್ಲ ಬೀದಿಗಳಲ್ಲಿಯೂ ಪ್ರಚಾರ ಮಾಡ್ತಾ ಇದ್ದೀವಿ. ಬಿ ಜೆ ಪಿಯ ನಮ್ಮ ಬೆಂಗಳೂರು ಗ್ರಾಮಾಂತರ ಅಭ್ಯರ್ಥಿಯಾಗಿ ಸಿ ಎನ್ ಮಂಜುನಾಥ್ ಅವರು ಒಂದು ನಿಷ್ಠಾವಂತ ಹೃದಯ ಹೃದಯ ತಜ್ಞ ಡಾಕ್ಟ್ರಾಗಿ ಸ್ಪರ್ಧೆ ಮಾಡ್ತಾ ಇದ್ದಾರೆ. ಇದು ಅವ್ರೇನಾನ ಈ ಬಾರಿ ಇಲ್ಲಿ ಜಯಶೀಲರಾಗಿದ್ದರೆ ಉನ್ನತವಾದ ಒಂದು ಹುದ್ದೆಯನ್ನು ಅಲಂಕರಿಸುವ ಒಂದು ಎಲ್ಲ ಲಕ್ಷಣಗಳು ಇದೆ. ಮುಂದಿನ ದಿನಗಳಲ್ಲಿ ದೇಶದಲ್ಲಿ ಒಂದು ಬದಲಾವಣೆಯ ಒಂದು ಆರೋಗ್ಯದ ಒಂದು ಬ ಬದಲಾವಣೆ ಅವರು ತರಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಎಲ್ಲರೂ ದಯವಿಟ್ಟು ಬಿ ಜೆ ಪಿಗೆ ಒಂದು ಕಮಲದ ಗುರುತಿಗೆ ವೋಟ್ ನೀಡಬೇಕಾಗಿ ವಿನಂತಿ.
ನಿನ್ನೆ ಸಿದ್ದರಾಮಯ್ಯರು ಹೆಬ್ಬಗೋಡಿನಲ್ಲಿ ಬಹಿರಂಗ ಸಭೆ ಮಾಡಿದ್ರು. ಆ ಬಹಿರಂಗ ಸಭೆಯಲ್ಲಿ ಹೆಬ್ಬಗೋಡಿ ಇನ್ನೂ ಹೆಚ್ಚಿನ ಅಭಿವೃದ್ಧಿ ಮಾಡ್ತೀವಿ, ಕಾಂಗ್ರೆಸ್ಗೆ ಓಟ್ ಕೊಡಿ ಅಂತಂದರು. ಈ ಒಂದು ಬದಲಾವಣೆಯಿಂದ ಏನಾದರೂ ಬಿ ಜೆ ಪಿ ಎಫೆಕ್ಟ್ ಆಗುತ್ತಾ?
ಏನು ಎಫೆಕ್ಟ್ ಆಗಲ್ಲ. ಈಗಾಗಲೇ ನಾವು ಒಂದು ಹತ್ತು ವರ್ಷದ ಹಿಂದೆ ಬೈಕನ್ ಹತ್ರನ ನಾವೆಲ್ಲ ಸ್ಟ್ರೈಕ್ ಮಾಡಿ, ಪಕ್ಷಾತೀತವಾಗಿ ಎಲ್ಲ ಪಕ್ಷದವರು ಸ್ಟ್ರೈಕ್ ಮಾಡಿದಾಗ, ಒಂದು ನಾವು ಮೂರು ಎಮ್ ಎಲ್ ಡಿ ನೀರು ಬೇಕಂತ ಕೇಳಿದಾಗ, ಆ ಸಂದರ್ಭದಲ್ಲಿ ಒಂದು ಎಮ್ ಎಲ್ ಡಿ ನೀರು ಅಂದರೆ ಹತ್ತು ಲಕ್ಷ ಲೀಟ್ರು ಆಗಲೇ ಸ್ಯಾಂಕ್ಷನ್ ಮಾಡಿಕೊಟ್ಟಿದ್ದಾರೆ. ಆ ನೀರನ್ನೇ ನಾವು ಬಳಕೆ ಮಾಡ್ತಾ ಇರೋದು. ಎಲ್ಲ ವಾರ್ಡುಗಳಿಗೂ ಈಗ ಟ್ಯಾಕ್ಟ್ರಿ ಮುಖಾಂತರ ಅದನ್ನು ಸಪ್ಲೈ ಮಾಡ್ತಾ ಇದ್ದಾರೆ ನಗರಸಭೆ ವತಿಯಿಂದ. ಈಗೇನು ಹೆಚ್ಚಿಗೆ ಅವರು ಕೊಡಿಸಿಲ್ಲ ನೀರು. ಒಂದು ಎಮ್ ಎಲ್ ಡಿ ಏನಿದೆ, ಒಂದು ಹತ್ತು ಹತ್ತು ಸಾವಿರ ಲೀಟ್ರು, ಅದೇ ಕಂಟಿನ್ಯೂ ಆಗ್ತಾ ಇದೆ.
ಒಟ್ಟಾರೆ ಆ, ಮಂಜುನಾಥ್ ಅವರ ಪರ ಯಾವ ರೀತಿಯಾದಂಥ ಒಂದು ಒಲವಿದೆ?
ಒಳ್ಳೆಯ ವ್ಯಕ್ತಿ, ಒಂದು ನಿಷ್ಠಾವಂತ.
Vote for vote for B J P, vote for B J P, ಬಿಜೆಪಿಗೆ.